ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಲವಾರು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ಮೇಜರ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ವಿ. ಅದೇನಂತಂದ್ರೆ ನಮ್ಮ ಒಂದು ವಾಟ್ಸ್ಆಪ್ ಚಾನಲ್ ಅನ್ನ ಲಾಂಚ್ ಮಾಡಿದ್ವಿ. ಈಗಾಗಲೇ 1.4K followers ಕೂಡ ಬಂದಿದ್ದೀರಿ. ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದ್ರ ಬಗ್ಗೆ. ಇದರ ಲಿಂಕ್ ನಿಮ್ಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಸಿಗುತ್ತೆ. ಜೊತೆಗೆ ಚಾನಲ್ ನ ಡಿಸ್ಕ್ರಿಪ್ಷನ್ ಹೋದ್ರೆ ಇಲ್ಲಿ ಕೆಳಗಡೆ ಇದೆ ನೋಡಬಹುದು ವಾಟ್ಸ್ಆಪ್ ಚಾನಲ್ ಲಿಂಕ್. ಈ ಲಿಂಕ್ ಅನ್ನ ಕ್ಲಿಕ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಜಾಯಿನ್ ಆಗ್ಬೋದು. ಹಾಗೆ ಇಲ್ಲಿ ಯಾವುದೇ ರೀತಿಯ ರೆಕಮೆಂಡೇಶನ್ಸ್ ಇರೋದಿಲ್ಲ, ಬಟ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಆಸ್ ಯೂಶುವಲ್ ಮಾಹಿತಿ ಸಿಗುತ್ತೆ. ಜೊತೆಗೆ ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ನಿಮ್ಗೆ ಸಿಗುತ್ತೆ. ಯಾವುದೇ ಬೇರೆ ಲಿಂಕ್ ಗಳ ಮೂಲಕ ಜಾಯ್ನ್ ಆಗಕ್ ಹೋಗ್ಬೇಡಿ, ಅದು ಯಾವುದು ನಮ್ದಲ್ಲ. ನಮ್ಮ ಚಾನಲ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ನಮ್ಮ ವಾಟ್ಸ್ಆಪ್ ಚಾನಲ್ ನ ಲಿಂಕ್. ಇನ್ನೊಂದ್ಸಲ ತೋರಿಸ್ತೀನಿ. ಇಲ್ಲಿ ಟೂ ಲಿಂಕ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿದೆ ನೋಡಬಹುದು. ಹಾಗೆ ಇವತ್ತು ಇದನ್ನ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಪೋಸ್ಟ್ ಮಾಡಿದ್ದೆ, ಜೊತೆಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ, ಜಾಯ್ನ್ ಆಗಿ. ಇನ್ನು ಸುದ್ದಿಗಳ ಕಡೆ ನಾವು ಬರೋದಾದ್ರೆ ಹೇಳಿದ್ರೆ Big Breaking News ಒಂದು ಬರ್ತಿದೆ ನೋಡಬಹುದು. India and UK sign free trade agreement tomorrow. ನಾಳೆ ಭಾರತ ಹಾಗೂ ಯುನೈಟೆಡ್ ಕಿಂಗ್ಡಮ್ FTA ಗೆ ಸೈನ್ ಆಗ್ತಿದ್ದಾವೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನರೇಂದ್ರ ಮೋದಿ ಅವರು UK ಗೆ ಹೋಗ್ತಿದ್ದಾರೆ. ಈಗಾಗಲೇ ಅವರು ಮಾಲ್ಡೀವ್ಸ್ ಅನ್ನ ತಲುಪಿದ್ದಾರೆ. ಮಾಲ್ಡೀವ್ಸ್ ನ ನಂತರ UK ಗೆ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ಈ ಡೀಲ್ಗೆ ಸಹಿ ಆಗತ್ತೆ. ಹಾಗಾದ್ರೆ ಏನೆಲ್ಲ ಇದೆ ಈ ಡೀಲ್ ಅಲ್ಲಿ, ಯಾರಿಗೆಲ್ಲ ಅನುಕೂಲ ಆಗುತ್ತೆ, ಯಾವ ಸೆಕ್ಟರ್ಸ್ಗೆ ಬೆನಿಫಿಷಿಯಲ್ ಆಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂದ್ರೆ ಅಲ್ಲಿನ ವಸ್ತುಗಳು ಇಲ್ಲಿಗೆ ಬರ್ತವೆ. ಅದರಲ್ಲಿ ಮೆಜಾರಿಟಿ ವಸ್ತುಗಳ ಮೇಲೆ ತೆರಿಗೆಯನ್ನ ಹಾಕೋದಿಲ್ಲ ನಮ್ಮ ಸರ್ಕಾರ. ಹಾಗೆ ನಮ್ಮ ವಸ್ತುಗಳು ಏನು ಅಲ್ಲಿಗೆ ಹೋಗ್ತವೆ ಅವುಗಳ ಮೇಲೆ ಅಲ್ಲಿನ ಸರ್ಕಾರ ತೆರಿಗೆಯನ್ನ ಹಾಕೋದಿಲ್ಲ. ಕೆಲವೊಂದು ಐಟಮ್ಸ್ ಎಕ್ಸೆಪ್ಷನ್ ಇರುತ್ತೆ, ಅವರ ಮೇಲೆ ತೆರಿಗೆಯನ್ನ ಹಾಕ್ತಾರೆ, ಬಟ್ ಮೆಜಾರಿಟಿ ವಸ್ತುಗಳ ಮೇಲೆ ತೆರಿಗೆ ಇರೋದಿಲ್ಲ. ಈ ರೀತಿಯ ಒಪ್ಪಂದಕ್ಕೆ ಸಹಿ ಹಾಕೋದಾಗಿರುತ್ತೆ ಇದು. ಹಾಗೆ ಯಾವೆಲ್ಲ ಬೆನಿಫಿಟ್ಸ್ ನಮಗೆ ಸಿಗುತ್ತೆ ನೋಡೋದು, especially nearly 99% of Indian goods sent to the UK will now enjoy zero duty access. ನಮ್ಮ 99% ಪ್ರಾಡಕ್ಟ್ ಗಳಿಗೆ UK tariff ಹಾಕೋದಿಲ್ಲ, ಜಸ್ಟ್ 1% ವಸ್ತುಗಳಿಗೆ ಮಾತ್ರ ತೆರಿಗೆ ಇರುತ್ತೆ. ಹಾಗೆ ನೋಡಬಹುದು, this will eliminate existing tariffs that range from 4% to 16%. ಈಗ ಸದ್ಯದ ಮಟ್ಟಿಗೆ 4ರಿಂದ 16% ವರೆಗೂ ಟ್ಯಾರಿಫ್ ಇದೆ ನಮ್ಮ ವಸ್ತುಗಳಿಗೆ UK ಹಾಕ್ತಿರೋದು, ಬಟ್ ಅದು ಝೀರೋ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅಂದ್ರೆ ಈ ಡೀಲ್ ಆದ್ಮೇಲೆ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ ನಮಗೆ UK market ಸಿಗುತ್ತೆ, ಜೊತೆಗೆ ನಮ್ಮ ವಸ್ತುಗಳನ್ನ ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ಕೂಡ ಮಾರಾಟ ಮಾಡಬಹುದಾಗಿರುತ್ತೆ. ಇಷ್ಟು ದಿನ 4 to 16% tariff pay ಮಾಡಬೇಕಾಗಿತ್ತು, ಹಾಗಾಗಿ ವಸ್ತುಗಳ ಬೆಲೆ ಸ್ವಲ್ಪ ಜಾಸ್ತಿ ಆಗೋದು. ಈಗ ಕಡಿಮೆ ಸಿಕ್ಕಾಗ ಕಸ್ಟಮರ್ಸ್ ಕೂಡ ಜಾಸ್ತಿ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಒಟ್ಟಿನಲ್ಲಿ ಆ ಬೆನಿಫಿಟ್ ಅಂತೂ ಸಿಗುತ್ತೆ. ಹಾಗಾದ್ರೆ ಯಾವೆಲ್ಲ ಸೆಕ್ಟರ್ಸ್ಗೆ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ನೋಡಿದ್ರೆ, ಟೆಕ್ಸ್ಟೈಲ್, ಇಲ್ಲಿಂದ ಸಾಕಷ್ಟು ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ UKಗೆ ಹೋಗುತ್ತೆ. ಹಾಗೆ ಲೆದರ್ ಇದೆ, ಫುಟ್ವೇರ್ ಇದೆ, toys, marine products, gems and jewellery, and engineering goods, including auto components and electric vehicles. ಈ ಎಲ್ಲ ಸೆಕ್ಟರ್ಸ್ಗೆ ಬಿಗ್ ಬೆನಿಫಿಟ್ ಆಗುತ್ತೆ ಈ ಡೀಲ್. ನಾಳೆ ಬಹುಶಃ ಈ ಎಲ್ಲ ಷೇರುಗಳಲ್ಲಿ ರಿಯಾಕ್ಷನ್ ಕೂಡ ಬರ್ಬೋದು. ಜೊತೆಗೆ ಇವತ್ತೇ ಈಗಾಗಲೇ ಒಂದಷ್ಟು ರಿಯಾಕ್ಷನ್ ಕೂಡ ಬಂದಿರುತ್ತೆ. ಆಟೋ ಸ್ಟಾಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಬಟ್ ಆಟೋಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ ಇದೇ ಟ್ರೇಡ್ ಡೀಲ್ ಅಲ್ಲಿ. ಅದನ್ನು ಕೂಡ ನೋಡೋಣ ನಾವು. Especially textile, leather, footwear, toys, marine products, gems and jewellery, engineering goods ಇವುಗಳಿಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಇದು. ಜೊತೆಗೆ ಇನ್ನೊಂದು ಬಿಗ್ ರಿಲೀಫ್ ಇಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ನೋಡಬಹುದು, ಸೋಷಿಯಲ್ ಸೆಕ್ಯೂರಿಟಿ ಅಗ್ರಿಮೆಂಟ್ ಮಾಡ್ಕೊಳ್ತಿದ್ದಾರೆ. ಇದರಲ್ಲಿ ನಮ್ಮ ಇಂಡಿಯನ್ ವರ್ಕರ್ಸ್ ಏನಿದ್ದಾರೆ UK ನಲ್ಲಿ, ಅವರು ಈ UK social ಸೆಕ್ಯೂರಿಟಿಗೆ ಕಾಂಟ್ರಿಬ್ಯೂಷನ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ ಅಪ್ ಟು 3 ಇಯರ್ಸ್ ವರೆಗೂ. ಇಷ್ಟು ದಿನ ಕಂಪಲ್ಸರಿ ಕಾಂಟ್ರಿಬ್ಯೂಷನ್ ಮಾಡಬೇಕಿತ್ತು, ಬಟ್ ಈಗ ಕಾಂಟ್ರಿಬ್ಯೂಟ್ ಮಾಡುವಂತ ಅವಶ್ಯಕತೆ ಇರಲ್ಲ ಅಪ್ ಟು 3 ಇಯರ್ಸ್. ಅದಕ್ಕಿಂತ ಜಾಸ್ತಿ ಇರ್ತಾರೆ ಅಂದ್ರೆ ಮೇ ಬಿ ಅವರು ಕಾಂಟ್ರಿಬ್ಯೂಷನ್ ಮಾಡಬೇಕಾಗ್ಬೋದು. ಹಾಗೆ this move is expected to save Indian workers and companies around 4,000 crore every year. ಅಂದ್ರೆ ನಮ್ಮ ಜನ ಏನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರುಗಳಿಗೆ ಹಾಗೂ ಕಂಪನೀಸ್ಗೆ 4,000 ಕೋಟಿಯನ್ನ ಉಳಿತಾಯ ಮಾಡುತ್ತೆ. ಬಿಗ್ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿರೋ ವರ್ಕರ್ಸ್ ಇಲ್ಲಿಗೆ ಕಳಿಸುವಂತ ದುಡ್ಡು ಜಾಸ್ತಿ ಆಗುತ್ತೆ, ಜೊತೆಗೆ ಅವರು ಖರ್ಚು ಮಾಡುವಂತ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ, ಕಂಪನೀಸ್ಗೂ ಕೂಡ ಒಂದಷ್ಟು ಉಳಿತಾಯ ಆಗುತ್ತೆ. ಜೊತೆಗೆ ಈ ಅಗ್ರಿಮೆಂಟ್ ನ ಮೂಲಕ ಇಂಡಿಯನ್ ಪ್ರೊಫೆಷನಲ್ಸ್ಗೂ ಕೂಡ ಬೇಡಿಕೆ ಜಾಸ್ತಿ ಆಗ್ಬೋದು ಇನ್ಮೇಲೆ. Chefs, yoga instructor, musicians and other contractual workers ಇವ್ರಿಗೂ ಕೂಡ ಬೇಡಿಕೆ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಟೆಂಪರರಿ ರಿಕ್ವೈರ್ಮೆಂಟ್ಸ್ ಇದೆ, ಅದನ್ನ ಫುಲ್ಫಿಲ್ ಮಾಡ್ತಾರೆ. ಜೊತೆಗೆ ಇದು ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಜಾಸ್ತಿ ಮಾಡಬಹುದು ಅಂತ ಹೇಳ್ತಿದ್ದಾರೆ. Investment from the UK is likely to rise as well. Free trade agreement ಆದ್ರೆ ಇಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲಿ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಅಥವಾ ರೆಡಿ ಮಾಡ್ಕೊಂಡು ಅಲ್ಲಿಗೆ ತಗೊಂಡೋಗಿ ಮಾರಾಟ ಮಾಡ್ಲಿಕ್ಕೂ ಕೂಡ ಸಾಧ್ಯತೆಗಳಿರುತ್ತೆ. ಹಾಗಾಗಿ UK investment ಕೂಡ ಜಾಸ್ತಿ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಹಲವು ಇಂಡಿಯನ್ ಕಂಪನೀಸ್ ಕೂಡ ಇದರ ಲಾಭವನ್ನ ಪಡ್ಕೊಳ್ತವೆ. ಹಾಗೆ ನೋಡಬಹುದು ಯಾವೆಲ್ಲ ಕಂಪನಿ ಇದೆ ಅಂತ. ವೆಲ್ಸ್ಪನ್ ಇಂಡಿಯಾ ಇದೆ, ಅರವಿಂದ್ ಲಿಮಿಟೆಡ್ ಇದೆ, ರಿಲ್ಯಾಕ್ಸೋ, ಟಾಟಾ ಮೋಟಾರ್ಸ್ ನ ಪ್ರೆಸೆನ್ಸ್ ಕೂಡ ಇದೆ UK ನಲ್ಲಿ. ಎಸ್ಪೆಷಲಿ JLR ವಿಚಾರದಲ್ಲಿ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಅದಕ್ಕೂ ಕೂಡ ಬೆನಿಫಿಟ್ ಇರುತ್ತೆ. ಮಹೀಂದ್ರ electric, Bharat forge among others. ಇವರುಗಳಿಗೆ ಲಾಭ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇನ್ನು UK ಗೆ ಏನ್ ಬೆನಿಫಿಟ್ ಸಿಗುತ್ತೆ? ಎಸ್ಪೆಷಲಿ ನೋಡಬಹುದು, ನಮ್ಮ 99% ಆಫ್ the products ಗೆ ಟ್ಯಾರಿಫ್ ಇರೋದಿಲ್ಲ. ಬಟ್ UK ಇಂದ ಬರುವಂತ 90% ಆಫ್ the products ಗೆ ಟ್ಯಾರಿಫ್ ಇರೋದಿಲ್ಲ ನಮ್ಮಲ್ಲಿ. ಇನ್ನು 10% ಪ್ರಾಡಕ್ಟ್ಸ್ ಗೆ ಟ್ಯಾರಿಫ್ ಇದ್ದೇ ಇರುತ್ತೆ. ಅದರಲ್ಲೂ especially whisky, gin, automobiles and food items ಇವುಗಳಿಗೆ ತುಂಬಾ ಕಡಿಮೆ ಆಗುತ್ತೆ ಟ್ಯಾರಿಫ್. ಯಾಕಂದ್ರೆ 150% ಇದೆ ಆಸ್ ಆಫ್ now. ಇದು ನೆಕ್ಸ್ಟ್ 10 ಇಯರ್ಸ್ ಅಲ್ಲಿ 40% ವರೆಗೂ ಡೌನ್ ಆಗುತ್ತೆ. ಹಾಗೆ ಕಾರ್ ಟ್ಯಾರಿಫ್ ನೋಡಬಹುದು, 100% ಇದೆ ಈಗ, ಅದು 10% ಇಳಿಯುತ್ತೆ. ಇದು ಆಟೋ ಸೆಕ್ಟರ್ಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. But at the same time ಕೆಲವು ಕಂಪನೀಸ್ಗೆ ಬೆನಿಫಿಟ್ ಕೂಡ ಆಗುತ್ತೆ, ಟಾಟಾ ಮೋಟಾರ್ಸ್ ನಂತ ಕಂಪನೀಸ್ಗೆ ನೋಡಬಹುದು. ಇನ್ನು products like cosmetics, chocolates, biscuits, salmon, medical devices will also get tariff relief, making them more competitive in the Indian market. ಇವುಗಳಿಗೆ ಟ್ಯಾರಿಫ್ ಇರೋದಿಲ್ಲ ನಮ್ಮಲ್ಲಿ. ಜೊತೆಗೆ ಇಲ್ಲಿ UK companies Indian government ನ ಕಾಂಟ್ರಾಕ್ಟ್ಸ್ ಅಲ್ಲೂ ಕೂಡ ಭಾಗವಹಿಸುವಂತ ಅವಕಾಶಗಳು ಸಿಗ್ತಾ ಇದೆ. British firms can bid Indian non sensitive government tenders worth over ₹2 billion. 2 billion ವರೆಗೂ ನಾನ್ ಸೆನ್ಸಿಟಿವ್ ಗವರ್ನಮೆಂಟ್ ಟೆಂಡರ್ಸ್ ಅಲ್ಲಿ ಭಾಗವಹಿಸುವಂತ ಅವಕಾಶ ಬ್ರಿಟಿಷ್ ಕಂಪನಿಗಳಿಗೆ ಸಿಗ್ತಾ ಇದೆ. ಇದರಿಂದ ನಮ್ಮ ಕೆಲವು ಕಂಪನೀಸ್ಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತವಕ್ಕೆ. ಬಟ್ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅದರಿಂದ ಸರ್ಕಾರಕ್ಕೂ ಕೂಡ ಒಂದಷ್ಟು ಉಳಿತಾಯ ಆಗುವಂತ ಚಾನ್ಸಸ್ ಇರುತ್ತೆ. ಈ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಖಂಡಿತ ಸ್ಪೆಸಿಫಿಕ್ ಆಗಿ ಕೆಲವು ಸೆಕ್ಟರ್ಸ್ಗೆ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಹಾಗೆ UK trade ನೋಡಬಹುದು. 2024ರ ಡೇಟಾ. UK ಭಾರತದಿಂದ 25.5 ಬಿಲಿಯನ್ ಪೌಂಡ್ಸ್ ಮೊತ್ತದ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಹಾಗೆ ನಮಗೆ 17.1 ಬಿಲಿಯನ್ ಪೌಂಡ್ ಮೊತ್ತದ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿದೆ. ಅಂದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಅಲ್ಲಿ ಇದೀವಿ. 17.1 billion worth of goods ಅನ್ನ ಇಂಪೋರ್ಟ್ ಮಾಡ್ಕೊಂಡ್ರೆ £25.5 billion worth of goods ಅನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಅಂದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಅಲ್ಲಿ ಇದೀವಿ £8.4 billion. UK trade deficit ಅಲ್ಲಿ ಇದೆ. ಹಾಗಾಗಿ ನಮಗೆ ಇದರ ಲಾಭ ಜಾಸ್ತಿ UK ಗಿಂತ. ನೀವು ಇಲ್ಲಿ ನೋಡಬಹುದು, 17.1 ಬಿಲಿಯನ್ ಇಂಡಿಯಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ UK. ಅದೇ ಭಾರತ £25.5 billion worth of goods ಅನ್ನ ಎಕ್ಸ್ಪೋರ್ಟ್ ಮಾಡ್ತಿದೆ, UK import ಮಾಡ್ಕೊಳ್ತಿದೆ. UK trade deficit £8.4 billion ಇದೆ. ಅಂದ್ರೆ ನಾವು ಅಡ್ವಾಂಟೇಜ್ ಅನ್ನ ಪಡ್ಕೊಳ್ತಿದೀವಿ ಈ ಟ್ರೇಡ್ ಡೀಲ್ ಮೂಲಕ. ಆಕ್ಚುಲ್ ಆಗಿ ನೋಡಿದ್ರೆ ಖಂಡಿತ ಕೆಲವು ಸೆಕ್ಟರ್ಸ್ಗೆ ನೆಗೆಟಿವ್ ಇರುತ್ತೆ, ಇಲ್ಲ ಅಂತಲ್ಲ. ಯಾಕಂದ್ರೆ ನಮಗೆ 100% ಲಾಭ ಕೊಡಿ ಅಂತ ಯಾರನ್ನು ಕೇಳಕ್ ಆಗೋದಿಲ್ಲ, ಯಾರು ಕೊಡೋದು ಇಲ್ಲ. ಅವ್ರಿಗೆ ಲಾಭ ಇಲ್ಲ ಅಂದ್ರೆ ಅವ್ರ ಯಾಕೆ ಕೊಡ್ತಾರೆ? ಹಾಗಾಗಿ ಕೊಡೋದು ತಗೊಳ್ಳೋದು ಇದ್ದದ್ದೇ. ಈ ನಡುವೆ ಒಂದಷ್ಟನ್ನ ಬಿಡಬೇಕಾಗತ್ತೆ, ಇನ್ನೊಂದಷ್ಟನ್ನ ಪಡ್ಕೊಳ್ಬೇಕಾಗತ್ತೆ. ಹಂಗ್ ನೋಡಿದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಅಲ್ಲಿರೋದ್ರಿಂದ ಪಡ್ಕೊಳ್ಳೋದೇ ಜಾಸ್ತಿ ಅಂತಾನೆ ಹೇಳ್ಬೋದು ಈ ವಿಚಾರದಲ್ಲಿ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಬೇರೆ ಸುದ್ದಿಗೆ ಬರೋಕ್ ಮುಂಚೆ ಇನ್ನೊಂದ್ಸಲ ರೀಕಾಲ್ ಮಾಡ್ಬಿಡೋಣ ಯಾವೆಲ್ಲ ಸೆಕ್ಟರ್ಸ್ಗೆ ಇದರ ಲಾಭ ಇದೆ ಅಂತ ನೋಡೋದು. Benefiting sectors like textile, leather, footwear, toys, marine products, gems and jewellery, engineering goods ಹಾಗೂ auto components and electric ವೆಹಿಕಲ್ಸ್ಗೂ ಕೂಡ ಇದು ಲಾಭವನ್ನ ತರುತ್ತೆ. ಇನ್ನು ಬೇರೆ ಸುದ್ದಿಗಳ ಕಡೆ ಬಂದ್ರೆ, GNG electronics IPO ಇವತ್ತು ಓಪನ್ ಆದ ವಿತ್ ಇನ್ ಅವರ್ ಅಲ್ಲಿ ಓವರ್ ಸಬ್ಸ್ಕ್ರೈಬ್ ಆಗಿದೆ. More than 40% grey market premium ಇತ್ತು. ತುಂಬಾ ಜನ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆನ್ನಾಗಿರೋದನ್ನ ನೋಡಿ ಭರ್ಜರಿ ಅಪ್ಲಿಕೇಶನ್ ಅನ್ನ ಹಾಕಿದ್ದಾರೆ. ಹಾಗಾಗಿ ವಿತ್ ಇನ್ ಒನ್ ಅವರ್ ಅಲ್ಲಿ ಓವರ್ ಸಬ್ಸ್ಕ್ರೈಬ್ ಆಗಿದೆ. ನೋಡೋಣ ಎಷ್ಟು ಮಟ್ಟಿಗೆ ಇದು ಸಬ್ಸ್ಕ್ರೈಬ್ ಆಗುತ್ತೆ ಅಂತ. ಎಸ್ಪೆಷಲಿ ಇತ್ತೀಚೆಗೆ ಬಂದಂತ IPOಗಳಲ್ಲಿ ಅತಿ ಹೆಚ್ಚು GMP ಇರೋದು ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಬಿಗ್ ರಿಯಾಕ್ಷನ್ ಕೂಡ ಇನ್ವೆಸ್ಟರ್ಸ್ ಕಡೆಯಿಂದ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಓವರ್ ಆಲ್ ಎಷ್ಟು ಸಬ್ಸ್ಕ್ರೈಬ್ ಆಗುತ್ತೆ ಅಂತ. ಇವತ್ತಿನ ಓಪನ್ ಆಗಿದೆ, ನಾಳೆ ನಾಡಿದ್ದು ಕೂಡ ಓಪನ್ ಇರುತ್ತೆ. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೀನಿ ಮಾರ್ನಿಂಗ್. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಇನ್ನು ನ್ಯಾಟ್ಕೋ ಫಾರ್ಮಾ ಬಗ್ಗೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Natco Pharma offers to buy 35.75% stake in South Africa's Adcock Ingram for ₹2,000 crore.
ಸೌತ್ ಆಫ್ರಿಕಾದ ಈ ಕಂಪನಿಯನ್ನ ಅಥವಾ ಕಂಪನಿಯಲ್ಲಿ 35.75% ಸ್ಟೇಕ್ ಅನ್ನ ಬೈ ಮಾಡೋದಕ್ಕೆ ಕಂಪನಿ ಆಫರ್ ಅನ್ನು ಕೊಟ್ಟಿದೆ ಅರೌಂಡ್ 2000 ಕ್ರೋರ್ಗೆ. ಒಳ್ಳೆ ಸುದ್ದಿ, ಕಂಪನಿ ಸೌತ್ ಆಫ್ರಿಕಾಗೆ ಪ್ರಯಾಣ ಬೆಳೆಸುವಂತ ಪ್ಲಾನ್ ಮಾಡಿದೆ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಬರ್ತವೆ ಅಂತ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಒಂದು ಸುದ್ದಿ, ಈಗಾಗಲೇ ಲಾಸ್ಟ್ ವೀಕ್ ಈ ಸುದ್ದಿಯನ್ನ ನೋಡಿದ್ವಿ. ಎಸ್ಪೆಷಲಿ ಯುರೋಪಿಯನ್ ಯೂನಿಯನ್ ರಷ್ಯಾದ ಕೆಲವು ಕಂಪನಿಗಳ ಮೇಲೆ ಸ್ಯಾಂಕ್ಷನ್ಸ್ ಅನ್ನು ಹಾಕಿತ್ತು. ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ರಷ್ಯಾದ ಕಂಪನಿಯ ಜೊತೆ ಟೈಅಪ್ ಅನ್ನು ಹೊಂದಿದೆ. ಹಾಗಾಗಿ ಅಲ್ಲಿಂದ ಬರುವಂತ ಕ್ರೂಡ್ ಏನಿದೆ ಅದರ ಮೇಲೆ ಯುರೋಪಿಯನ್ ಯೂನಿಯನ್ ಫೋಕಸ್ ಮಾಡ್ತಿದೆ. ಈಗ ರಷ್ಯನ್ ಆಯಿಲ್ ಇಲ್ಲಿ ರಿಫೈನ್ ಮಾಡಿ ರಿಲಯನ್ಸ್ ಇಂಡಸ್ಟ್ರೀಸ್ ಹಲವು ಯುರೋಪಿಯನ್ ಕಂಟ್ರೀಸ್ಗೆ ಕಳಿಸ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಕ್ರೂಟಿನಿ ಮಾಡ್ತಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದೆಲ್ಲವೂ ಕೂಡ ಆಗುತ್ತೆ ಅಂತ. ಯಾಕಂದ್ರೆ ಸದ್ಯದ ಮಟ್ಟಿಗೆ ರಿಪೋರ್ಟ್ಸ್ ಮೂಲಕ ಬರ್ತಾ ಇದೆ ಸುದ್ದಿಗಳು, ಕಂಪನಿಯಿಂದ ಆಗ್ಲಿ ಅಥವಾ ಯುರೋಪಿಯನ್ ಯೂನಿಯನ್ ಇಂದ ಆಗ್ಲಿ ಯಾವುದೇ ಅಪ್ಡೇಟ್ಗಳು ಬಂದಿಲ್ಲ. ನೋಡೋಣ. ಒಟ್ಟಿನಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ನ ಫೋಕಸ್ ಅಲ್ಲಿ ಇಡಬೇಕಾಗತ್ತೆ ಸ್ವಲ್ಪ ದಿನ ಈ ಸುದ್ದಿಯ ಕಾರಣಕ್ಕೆ. ಇನ್ನು ಇತ್ತೀಚೆಗೆ ಸಿಲ್ವರ್ ETF ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. 31% ಜಂಪ್ ಕಂಡು ಬಂದಿದೆ ಇಲ್ಲಿವರೆಗೂ 2025 ಅಲ್ಲಿ. ಆಲ್ ಟೈಮ್ ಹೈ ಅನ್ನ ಹಿಟ್ ಮಾಡ್ತಿದೆ. ಅದಕ್ಕೆ ಕಾರಣಗಳು ಹಲವಿದ್ದಾವೆ. ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟಿ ಇದ್ದಂತಹ ಸಂದರ್ಭದಲ್ಲಿ ಯೂಶುವಲಿ ಕಮಾಡಿಟಿ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಗೋಲ್ಡ್, ಸಿಲ್ವರ್ ಈ ರೀತಿಯ ಮಾರ್ಕೆಟ್ಸ್. ಅದೇ ರೀತಿ ಪರ್ಫಾರ್ಮೆನ್ಸ್ ಸಿಲ್ವರ್ ಅಲ್ಲೂ ಕೂಡ ಬರ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ವಿಜಯ್ ಕೇಡಿಯಾ ಅವರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಟಾಟಾ ಗ್ರೂಪ್ ನ ಒಂದು ಕಂಪನಿಯಲ್ಲಿ ಇವರು ಹೋಲ್ಡಿಂಗ್ ಅನ್ನ ಹೊಂದಿದ್ರು. ಅದು ಯಾವುದು ಅಂತಂದ್ರೆ ತೇಜಸ್ ನೆಟ್ವರ್ಕ್ಸ್. ಇಲ್ಲಿ ನೋಡಬಹುದು, ಎಸ್ಪೆಷಲಿ 2020ಯಲ್ಲಿ ಇವರು ಸ್ಟೇಕ್ ಅನ್ನ ರೈಸ್ ಮಾಡಿದ್ರು ಸ್ಟಾಕ್ ಅಲ್ಲಿ. ಈಗ 975% ರ್ಯಾಲಿ ನಂತರ ಎಕ್ಸಿಟ್ ಆಗಿದ್ದಾರೆ ಅನ್ನುವಂತ ಅಪ್ಡೇಟ್ ಬರ್ತಿದೆ. ಒಂದ್ಸಲ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು SRF ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಇವತ್ತು ರಿಸಲ್ಟ್ ಇತ್ತು, ರಿಸಲ್ಟ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಕಂಪನಿ 740 ಕೋಟಿ ಕ್ಯಾಪೆಕ್ಸ್ ಪ್ಲಾನ್ ಅನ್ನು ಅಪ್ರೂವ್ ಮಾಡಿದೆ ಬೋರ್ಡ್ ಮೀಟಿಂಗ್ ಅಲ್ಲಿ. ಈ projects will be financed through a mix of debt and internal accruals ಅಂತ ಹೇಳಿದೆ ಕಂಪನಿ. ಒಟ್ಟಿಗೆ 740 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಂಪನಿ ಅನೌನ್ಸ್ ಮಾಡಿದೆ. ಇನ್ನು ಬ್ರೋಕಿಂಗ್ ಕಂಪನೀಸ್ ಇವತ್ತು ಫೋಕಸ್ ಅಲ್ಲಿ NSE ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು, ನೋಡಬಹುದು. Angel One, other broking stock in focus as NSE issues stricter guidelines for retail algo trading. Algo trading ಗೆ ಸಂಬಂಧಪಟ್ಟಂತೆ NSE ಕೆಲವೊಂದು ಸ್ಟ್ರಿಕ್ಟರ್ ಗೈಡ್ ಲೈನ್ಸ್ ಅನ್ನ ಇಶ್ಯೂ ಮಾಡಿದೆ. ಈ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿದ್ದು. ಅಂದ್ರೆ ಕಂಪನೀಸ್ ಇಲ್ಲಿ ಆಪರೇಷನಲ್ ರಿವಿಷನ್ಸ್ ಅನ್ನ ಮಾಡಬೇಕಾಗುತ್ತೆ ಸ್ಟ್ರಿಕ್ಟರ್ ಗೈಡ್ ಲೈನ್ಸ್ ಕಾರಣಕ್ಕೆ. ಜೊತೆಗೆ ಈಗಾಗಲೇ ಕೆಲವು ಕಡೆ ವಾಲ್ಯೂಮ್ಸ್ ಡಿಕ್ರೀಸ್ ಆಗ್ತಾ ಇದೆ. ಇಲ್ಲೂ ಕೂಡ ಸ್ಟ್ರಿಕ್ಟರ್ ಗೈಡ್ ಲೈನ್ಸ್ ತರ್ತಿರೋದ್ರಿಂದ ಒಂದಷ್ಟು ವಾಲ್ಯೂಮ್ಸ್ ಡಿಕ್ರೀಸ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಆದ್ರೆ ಈ ಎಲ್ಲ ನಿಯಮಗಳನ್ನ ತರ್ತಾ ಇರೋದೇ ಇನ್ವೆಸ್ಟರ್ಸ್ ಅನ್ನ ಸೇವ್ ಮಾಡ್ಲಿಕ್ಕೆ, ಇನ್ವೆಸ್ಟರ್ಸ್ ಅಂಡ್ ಟ್ರೇಡರ್ಸ್ ಅನ್ನ. ಟ್ರೇಡರ್ಸ್ ದಿನ ದಿನ ಕಳ್ಕೊಳ್ತಾನೆ ಹೋಗ್ತಿದ್ರೆ ಖಂಡಿತ ಅದು ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಇನ್ವೆಸ್ಟರ್ ವೆಲ್ ಬೀಯಿಂಗ್ ನ ಕಾರಣಕ್ಕೇನೆ ಈ ರೀತಿಯ ನಿರ್ಧಾರಗಳನ್ನ ಎಕ್ಸ್ಚೇಂಜಸ್ ಹಾಗೂ ಸೆಬಿ ತಗೊಳ್ತಿದೆ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಬ್ರೋಕಿಂಗ್ ಕಂಪನೀಸ್ಗೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಅದೆಲ್ಲವೂ ಕೂಡ ಅಡ್ಜಸ್ಟ್ ಆಗುತ್ತೆ. ಜೊತೆಗೆ ಇವತ್ತು ಸ್ಟಾಕಲ್ಲಿ ರಿಯಾಕ್ಷನ್ ಬಂದಿಲ್ಲ, ಹಂಗ್ ನೋಡಿದ್ರೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ ಏಂಜಲ್ ಒನ್ ಕೂಡ. ಅದನ್ನ ನೋಡಿನೇ ಅರ್ಥ ಮಾಡ್ಕೊಳ್ಬಹುದು ಇಂಪ್ಯಾಕ್ಟ್ ಯಾವ ರೀತಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.